ನಮ್ಮ ಹೆಸರು ಸರವಣ ಅಂತ ಸರ್. ಅವರು ಸಾಮಾನ್ಯ ವ್ಯಕ್ತಿ ಒಂದು. ಅವರು ಎರಡು ಸತಿ MLA ಆಗಿದ್ದಾರೆ, ಮೂರು ಸತಿ MP ಆಗಿದ್ದಾರೆ. ಇದು ನಾಲ್ಕನೇ ಬಾರಿ ಅವರು MP contest ಮಾಡಿದ್ದಾರೆ. ಯಾವುದು ಕಾರ್ಯಕರ್ತನ ಅವರು ಇವತ್ತಂಗನು ಸಾಮಾನ್ಯ ವ್ಯಕ್ತಿ ಥರನೇ ಅವರು ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಅವರು ಸಿಗ್ತಾರೆ. ಬೆಳಗ್ಗೆ ನೀವು 8:30 9 ಗಂಟೆಗೆ ಮನೆಗೆ ಹೋದರೆ ತಿಂಡಿ ಆಯಿತಾ, ಕಾಫಿ ಆಯಿತಾ ಅಂತ ಎಲ್ಲರನ್ನು ಪ್ರತಿಯೊಬ್ಬ ಕಾರ್ಯಕರ್ತನು ಯಾರು ಬೇಗ ಬಾಗದೆ ಇಲ್ಲ ಥರ ನೋಡ್ತಾ ಇದ್ದಾರೆ. ಏನಿಲ್ಲ, ಆರಾಮಾಗಿ ವಿನ್ ಆಗ್ತಾರೆ, ಏನು ತೊಂದರೆ ಇಲ್ಲ ಸರ್. ಲಾಸ್ಟ್ ಟೈಮ್ 75,000 ಲೀಡಿಂಗಲ್ಲಿ ಗೆದ್ದರು. ಈ ಸತಿ ನಮ್ಮ ಮೋದಿ ಬೇಗ ಇದೆ, ಒಂದು ಒಂದು ಕಾಲು ಚಿಲ್ಲರೆ ಲೀಡಿಂಗಲ್ಲಿ ಗೆಲ್ತಾರೆ. ಪ್ರತಿಯೊಬ್ಬರಿಗೂ ಅವರು ಸಿಗ್ತಾರೆ. ಪ್ರತಿಯೊಂದು ಸರಳವಾಗಿ ಪ್ರತಿಯೊಬ್ಬರು ಕಾರ್ಯಕರ್ತರು, ಆ ಕಾರ್ಯಕರ್ತ ಈ ಕಾರ್ಯಕರ್ತ ಅಂದವ್ರು ನೋಡಲ್ಲ. ಮನೆಗೆ ಯಾರೇ ಕಾರ್ಯಕರ್ತ ಆಗಲಿ, ಅವ್ರು ಯಾವ ಪಕ್ಷ ಬಂದರು ಈ ಪಕ್ಷ ಅದೆಲ್ಲ ಅವ್ರು ನೋಡೋದೇ ಇಲ್ಲ. ಎಲ್ಲರನ್ನೂ ಸಾಮಾನ್ಯ ವ್ಯಕ್ತಿ ಹೆಂಗೆ ನೋಡ್ತಾರೆ ಅದೇ ಥರ ಅವ್ರು ಪ್ರತಿಯೊಬ್ಬರನ್ನು ಮಾತಾಡಿಸೇ ಹೋಗೋದು. ಅವ್ರು BJP ಅವರು, ಕಾಂಗ್ರೆಸ್ ಅವರು, JDS ಅವರು ಅಂದ ಅವ್ರು ಯಾರೂ ನೋಡಿಲ್ಲ, ನೋಡೋದೇ ಇಲ್ಲ.
ನರಸಿಂಹಯ್ಯ ಅಂತ ಕಾರ್ಯಕ್ರಮ. ಅವ್ರು 20-30 ವರ್ಷ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀವಿ. ಅವ್ರು ಎರಡು ಸರ್ತಿ ನಮ್ಮ ಗಾಂಧಿನಗರದ ಚಿಕ್ಕಪೇಟೆಯಲ್ಲಿ ಇದು MLA ಆಗಿದ್ದರು. MLA ಆದಾಗಿಂದ ಅವ್ರ ಜೊತೆ ಕೆಲಸ ಮಾಡಿದೆ. ಯಾವತ್ತು MLA ಹೆಂಗಿದ್ರು ಅದೇ ರೀತಿ MP 3 time ಆದಾಗ ಅದೇ ಅವ್ರ ಕ್ಯಾರೆಕ್ಟ್ರು. ಯಾರ್ದು ಬದಲಾವಣೆ ಆಗೇ ಇಲ್ಲ. ಬೇರೆಯವರು ಒಂದು ಸತಿ MLA ಆಗ್ತಾರೆ, ಬದಲಾವಣೆ ಆಗ್ತಾರೆ. ಇವರು 3 ಸತಿ MP ಆದರೂ ಬದಲಾವಣೆಯಲ್ಲಿ ಕಾಣಲಿಲ್ಲ. ಸಾಮಾನ್ಯ ವ್ಯಕ್ತಿ ಅಂತೆ ಸಾಮಾನ್ಯ ಬೆರೀತಾರೆ, ಎಲ್ಲಾದ್ರೂ ಇರ್ತಾರೆ, ಎಲ್ಲ ಕಷ್ಟ ಸುಖಗಳು ಸ್ಪಂದಿಸ್ತಾರೆ. ಬಡಾವಣೆ ಏನೇ ಒಂದು ಕೆಲಸ ಬೇಕು ಇಮಿಡಿಯೇಟಾಗಿ ಯಾರೋ ಫೋನ್ ಮಾಡಿದ್ರೆ ಏನಪ್ಪ ಕೆಲಸ ಈ ಥರ ಬೇಕಾ, ಇಮಿಡಿಯೇಟ್ ಕಾರ್ಯಕರ್ತ ಯಾರು ಇರ್ತಾರೆ ನಮ್ಮ ಹತ್ರ ಗುರುತಿಸಿ ನಾವು ಹೋಗಿ ನೋಡಿಬಿಟ್ಟು ಫೋನ್ ಮಾಡು ಅಂತಾರೆ. ಹೋಗಿ ಅವ್ರ ಕೆಲಸ ಸ್ಪಂದಿಸಿ ಮತ್ತೆ ಫೋನ್ ಮಾಡಿ thanks ಹೇಳ್ತಾರೆ ಅವರು. ಮತ್ತು ಆ ಏನಾದ್ರು ಕೆಲಸ ಇದ್ದರೆ ಅವ್ರ ಮನೆಗೆ ಕರ್ಕೊಂಬಪ್ಪ ಖುದ್ದಾಗಿ ಅಂದರೆ ಮನೆಗೆ 8 ಗಂಟೆಗೆ ಮಾಮೂಲಿ ಅದು ಪಾರ್ಲಿಮೆಂಟಿಂದ 8 ಗಂಟೆ ಮನೆಗೆ ಸದಾ ಮನೆ ಬಾಗಿಲು ಓಪನ್ ಇರುತ್ತೆ. ಯಾರು ಬಂದು ತಿಂಡಿ ಕಾಫಿ ಎಲ್ಲ ತಿನ್ನಿಸಿ ಎಲ್ಲನೂ ಮಾತಾಡಿಸಿ ಅವ್ರ ಕಷ್ಟ ಸುಖ ಮಾಡಿಸಿ ಕಳ್ಸ್ಕೊಬಿಡ್ತಾರೆ. ಅದೇ ಕ್ಯಾರೆಕ್ಟ್ರು ಚೇಂಜ್ ಆಗಿಲ್ಲ ಅವರು, ಇನ್ಮೇಲೆ ಚೇಂಜ್ ಆಗಿಲ್ಲ. MP ಆದಮೇಲೆ ಅದೇ ರೀತಿ ಒಳ್ಳೆ ಕೆಲಸಕ್ಕೆ ಸೆಂಟ್ರಲ್ ಏನಾಗಬೇಕಾದೋ ಇದು ಸಬ್ರನ್ ರೈಲ್ವೆ, ಮೆಟ್ರೋ ರೈಲು, ಮತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮ ಇದೆ ಅವೆಲ್ಲ ಉಜ್ವಲ ಯೋಜನೆ, ಮತ್ತು ಮೋದಿ ಕಾರ್ಯಕ್ರಮ ಐತೆ, ಆ ಕಾರ್ಯಕ್ರಮ ಅನುಷ್ಠಾನ ಆಗ್ತಕ್ಕಂಥ ಕೆಲಸನ ಮಾಡ್ಕೊಂಡು ಬರ್ತಾಯಿದ್ದಾರೆ. ಯಾರು ಕಾಂಟ್ರವರ್ಸಿ ನಾನ್ ಕಾಂಟ್ರವರ್ಸಿಯಲ್ PC Mohan ಅನ್ಬೋದು. ಕೆಲವರು ಏನೇ ಮಾಡೋದು ಪ್ರಚಾರ ತೊಗೊತಾರೆ. ಏನೋ ಒಂದು ಸಹಾಯ ಮಾಡಿಬಿಡ್ತೀವಿ ಅಂದರೆ 10 ಜನಕ್ಕೆ ಕೇಳ್ತಾರೆ, ನಾನು ಅವ್ನಿಗೆ ಏನೋ ಸಹಾಯ ಮಾಡಿದೆ, ಅವ್ನಿಗೆ ಎಜುಕೇಷನ್ 20 ಜನಕ್ಕೆ ಒಂದು 100 ಜನಕ್ಕೆ ಪ್ರಚಾರ ಮಾಡಿದ್ರೆ ಅವರು ಈ ಕೈ ಕೊಟ್ಟಿದ್ದು ಈ ಕೈಲಿ ಯಾರಿಗೂ ಹೇಳಲ್ಲ. ಒಂದು ಕಡೆ ದಾನ ಮಾಡಿದ್ದು ನಾನು ಇಂಥವ್ರು ಇಂಥ ಮಾಡಿ ಯಾರಿಗೂ ಹೇಳೋಕ್ಕೂ ಅಲ್ಲ. ಅಕಸ್ಮಾತ್ ಅವ್ರು ವಿರೋಧಿಯಾಗಿ ಬೇರೆ ಪಕ್ಷಕ್ಕೆ ಹೋದರೂ ಕೂಡ ಅವರು ಬೇರೆ ಮಾಡೋ ಏನೋ ಬಿಡಪ್ಪ ಬೇಜಾರಾಗಿ ಹೋಗಿದ್ಯಾ, ಮತ್ತೆ ಕರೆದಾಗ ಮತ್ತೆ ಕರೀತಾರೆ, ಬಾರಯ್ಯ ಏನು ಟೈಮ್ ಸರಿ ಇಲ್ಲ ಹೋದೆ ಬಾರಯ್ಯ, ಆ ದೊಡ್ಡ ಮನೋಭಾವ. ಕಾರ್ಯಕ್ರಮ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ. ಅವರು ವರ್ಚಸ್ಸು ಮತ್ತು ಮೋದಿ ವರ್ಚಸ್ಸು. ಇವರು ಚುನಾವಣೆ ಆದಕ್ಕೆ ಮುಂಚೆಯಿಂದನೂ PC Mohan ಪ್ರತಿಯೊಬ್ಬರೂ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲನೂ ಒಂದು ಪಾರ್ಕ್ ಹೋಗೋದು ಸ್ಪಂದಿಸೋದಾಗಲಿ, ಎಲ್ಲ ಜನರಲ್ ಎಲ್ಲ ಕಡೆ ಚುನಾವಣೆ ದೃಷ್ಟಿಯಿಂದಲ್ಲ, ಚುನಾವಣೆ ಮುಂಚೆಯಿಂದನೂ ಎಲ್ಲನೂ ಸ್ಪಂದಿಸ್ಕೊಂಡಿದ್ದಾರೆ. ಒಂದು 6 ತಿಂಗಳಿಂದ ಏನು ವಿಕಾಸ, ಮೋದಿ ವಿಕಾಸ ಯಾತ್ರೆ, ಅದೆಲ್ಲ ಸಂಕಲ್ಪ ಯಾತ್ರೆ ಮಾಡಿದಾಗಂತೂ ಪ್ರತಿಯೊಂದು ಬಡಾವಣೆಯಲ್ಲೂ ಬಿಡ್ದಿರ ಕಾರ್ಯಕರ್ತರು ಕೂರಿಸಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಪ್ರಚಾರ ಚೆನ್ನಾಗಿದೆ, ಕಾರ್ಯ ಸ್ಪಂದನೆ ಚೆನ್ನಾಗಿದೆ, ಮತದ ಸ್ಪಂದನೆ ಚೆನ್ನಾಗಿದೆ. ಕಾಂಗ್ರೆಸ್ ವ್ಯಕ್ತಿ, ಅಲ್ಲಿಂದ ನಾವು ನಮ್ಮ ಪಕ್ಷ ಭೇದ ಇಲ್ಲದೆ ನಾವು ಓಟ್ ಹಾಕ್ತೀವಿ. ನಮಗೆ BJP ಅಂತ ಹೇಳ್ಬೇಡಿ, PC Mohan BJP. ನಮಗೆ ಬೇರೆ ಪಕ್ಷದವ್ರು ಕೂಡ ಹೇಳ್ತಾರೆ, ಅಪ್ಪ ನಮ್ಮ PC Mohan ಒಳ್ಳೆಯವರಪ್ಪ, ಮನುಷ್ಯ ಸಿಗ್ತಾರೆ. ಫೋನ್ ಯಾರೇ ಒಬ್ಬ ಶಾಸಕ ಕಾರ್ಪೊರೇಟರ್ ಆಗಲಿ ಈ ಫೋನ್ ರಿಸೀವ್ ಮಾಡಲ್ಲ. ಆದರೆ ಈ ಮನುಷ್ಯ ರಾತ್ರಿ 10 ಗಂಟೆವರೆಗೂ ಫೋನ್ ಮಾಡಿದ್ರೆ ಫೋನ್ ರಿಸೀವ್, ಅವ್ರ PAನೂ ಫೋನ್ ರಿಸೀವ್ ಮಾಡಲ್ಲ, ಇವರೇ ರಿಸೀವ್ ಮಾಡಿ, ಏನಪ್ಪ ಏನು ಸಮಾಚಾರ ಮಾಡಿ ಈ ಥರ ಸರ್, ಹೌದಪ್ಪ ಬಾ ಮನೆ ಹತ್ರ, ಏನು ಕೆಲಸ ಬೈದಪ್ಪ, ನಾನು PAಗೆ ಹೇಳ್ತೀನಿ, ಅವ್ನ ಕಾಂಟ್ಯಾಕ್ಟ್ ನಂಬರು ಕಾಂಟ್ಯಾಕ್ಟ್ ಮಾಡಿ, ಹಾಸ್ಪಿಟ್ಲ್ ಕೇಸ್ ಏನೇನು ಕೇಸ್ ಇದ್ದರೆ ಇಮಿಡಿಯೇಟಾಗಿ ಆಫೀಸಿಗೆ ಹೋಗು, ಅವ್ರು ಕಾಂಟ್ಯಾಕ್ಟ್ ಮಾಡಿ, PA ಇರ್ತಾರೆ, ಅವ್ರು ಪಾಸ್ ಮಾಡಿ, ಈ ಥರ ಒಂದು ಪದ್ಧತಿ ಮಾಡೋದ್ರಿಂದ ಎಲ್ಲರೂ ಒಪ್ಪೋದು, ಒಮ್ಮತ ಒಬ್ಬರು ಒಪ್ತಾರೆ. ಇದರಲ್ಲಿ non controversial, non political basic PC Mohan, only one man, common man.
Saravana ಅಂತ. ಕೆಲಸ ಸೂಪರಾಗಿ ನಡೀತಾ ಇದೆ. ಹೆಂಗಂದರೆ ಒಂದು ಕೌನ್ಸಿಲರ್ ಫೋನ್ ಎತ್ತೋದೇ ಕಷ್ಟ, MP immediate attend ಮಾಡ್ತಾರೆ. ಏನೇ ಕಷ್ಟ ಸುಖ ಇದ್ದರೂ ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ. ಫೋನ್ ಎತ್ತಿಲ್ಲ ಅಂದರೆ ಒಂದು 5 ನಿಮಿಷ ಬಿಟ್ಟು ರಿಟರ್ನ್ ಮಾಡ್ತಾರೆ. ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಜನ. ಅದಕ್ಕೆ ಅವ್ರಿಗೆ ಒಳ್ಳೆ ಬೆಲೆ ಕೊಟ್ಟು ತುಂಬ ಮರ್ಯಾದೆ ಕೊಡ್ತಾರೆ. ಎಲ್ಲಿ ಹೋದರೂ ಒಳ್ಳೆ ರೆಸ್ಪಾನ್ಸ್ ಅವರು. ಅವ್ರು ಕೆಲಸ ಮಾಡೋದ್ರಿಂದನೇ ಜನ ಹೇಳೋದು ಕೆಲಸ ಮಾಡ್ತಾರೆ. PC Mohan ಅವ್ರಿಗೆ ಏನಂದರೆ ಒಂದು ವಿಷಯ ಮುಟ್ಟಿಸಿದ್ರೆ ಅದು ಮುಗಿಸ್ಕೊಡ್ತಾರೆ. ಒಂದು ಹಾಸ್ಪಿಟ್ಲಾಗಲಿ, ಮೊನ್ನೆನೂ ಒಬ್ಬರು ಅಡ್ಮಿಟ್ ಮಾಡಬೇಕಾಗಿತ್ತು ವಿಕ್ಟೋರಿಯಲ್ಲಿ, ಅಡ್ಮಿಟ್ ಮಾಡ್ಕೊಳ್ತಾ ಇರಲಿಲ್ಲ. ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಇಮ್ಮಿಡಿಯೇಟು ರೆಸ್ಪಾನ್ಸ್ ಮಾಡಿ ಇಮ್ಮಿಡಿಯೇಟ್ ಅಟೆಂಡ್ ಮಾಡಿ ಅವ್ರಿಗೆ ಅಡ್ಮಿಟ್ ಮಾಡಿದ್ರು. ಟ್ರೀಟ್ಮೆಂಟು ಆಯಿತು, ಚೆನ್ನಾಗೂ ಆದರು. ಇವಾಗ ದತ್ತಾತ್ರೇಯ ವಾರ್ಡು ನೀರಿನ ಸಮಸ್ಯೆ ಇತ್ತು ನಾಗಪ್ಪ ಸ್ಟ್ರೀಟಲ್ಲಿ, ಮುನೇಶ್ವರ ಬ್ಲಾಕ್ ನಾಗಪ್ಪ ಸ್ಟ್ರೀಟು. ಅಲ್ಲಿ ಹೇಳಿ ವಿತಿನ್ ಒಂದು 15 ಡೇಸಿಗೆ ಬೋರ್ವೆಲ್ ಸ್ಯಾಂಕ್ಷನ್ ಮಾಡಿಕೊಟ್ರು. ಆಲ್ರೆಡಿ ನಲ್ಲಿನೂ ಎಳ್ದಿದೆ. ಇವಾಗ ಪೂಜೆ ಮಾಡೋಂಗಿಲ್ಲ ಅಂದರು. ನಾನು ಪೂಜೆ ಮಾಡದೆ ಹೋದರೂ ಪರವಾಗಿಲ್ಲಪ್ಪ, ನೀರು ಆನ್ ಮಾಡಿ ಬಿಟ್ಬಿಡ್ರಿ ಅಂತ ಹೇಳಿದ್ರು. ಸೂಪರಾಗಿದೆ, ಒಳ್ಳೆ ಲೀಡಲ್ಲಿ ಬರ್ತಾರೆ. ಒಂದು 2 ಲಕ್ಷ 2.5 ಲಕ್ಷ ಲೀಡಲ್ಲಿ ಹೊಡಿತಾರೆ ಗ್ಯಾರಂಟಿ ಟೈಮ್.
ಸರ್, ಇರೋ ಸಂಸದರುಗಳಲ್ಲೇ ಅತಿ ಸುಲಭವಾಗಿ ಅತಿ ಬೇಗವಾಗಿ ಸಿಗೋಂಥ ವ್ಯಕ್ತಿ ನಮ್ಮ PC Mohan ಅವರನ್ನೇ. ಯಾಕಂದರೆ ಯಾವುದೇ ಒಂದು ಕ್ಷಣದಲ್ಲೂ ಒಂದು ಮಿಸ್ ಕಾಲ್ ಕೊಟ್ಟು ಸಹ ಪ್ರತಿಯಾಗಿ ಕರೆ ಮಾಡಿ ಏನಾಯಿತು ಏನು ಅಂತ ಕೇಳೋದು ಅವ್ರು ಒಬ್ಬರೇ. ನಮ್ಮ ಸಾಹೇಬರು ಹೆಂಗಂದರೆ PC Mohan ಅವರು, ಅವ್ರನ್ನ ಹುಡ್ಕಂಗಿಲ್ಲ ನಾವು. ಸೀದಾ ಬೆಳಿಗ್ಗೆ ಮನೆಗೆ ಹೋದಕ್ಕೆ ಮನೆಯಲ್ಲೇ ಸಿಗ್ತದೆ. ಎಲ್ಲರಿಗೂ ಸಿಗಬೇಕಾದಂಥ ವ್ಯಕ್ತಿ, ಸುಲಭ ಸಿಗ್ತಕ್ಕಂಥ ಸಂಸದರು ಅಂದರೆ ಇವರೊಬ್ಬರೇ ಇರೋದು. ಯಾಕಂದರೆ ನೋಡಿ, 3 ಬಾರಿ ಗೆದ್ದಿದ್ದಾರೆ ಅಂದರೆ ಸಾಮಾನ್ಯ ಏನಲ್ಲ ವಿಷಯ ಇದು. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಸೇವೆಗಳು, ಸರ್ವೀಸ್ ಏನಿದೆಯೋ ಅದು ಜನರ ಮನದಲ್ಲಿ ಮುಟ್ಟಿದೆ. ಹಂಗಾಗಿ ಅವ್ರಿಗೆ ಈ ಬಾರಿನೂ ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ ಅವರು. ಯಾಕಂದರೆ ಇಂಥ ವ್ಯಕ್ತಿ ನಮ್ಗೆ ಸಿಗಲ್ಲ ಮತ್ತೆ ಯಾವುದೇ ಕಾರಣಕ್ಕೂ. ಸೊ ಅದೇ ಹೇಳಿದ್ನಲ್ಲ, ಇವ್ರಿಗೆ ಕಂಪ್ಲೀಟೇ ಮಾಡೋಕ್ಕಾಗಲ್ಲ ಯಾರನ್ನು. ನೋಡಿ, ಇವತ್ತರೆಗೂ ನೀವು ಯಾವುದೇ ಆದಂಥ ಒಂದು ದೂರು ಕಂಪ್ಲೇಂಟ್ ಇಲ್ಲ ಅವ್ರ ಮೇಲೆ, ಯಾವುದೇ ಕಾಂಟ್ರವರ್ಸಿನೂ ಇಲ್ಲ. ಏನೇ ಕೆಲಸ ಇದ್ರೂ ಸರ್ಕಾರಿದು ಕೇಂದ್ರದಿಂದ ತಗೊಂಬಂದ ಅನುದಾನಗಳನ್ನ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಆ ಅನುದಾನ ಅದಕ್ಕೆ ಹೋಗಿದೆ. ಆ ಅನುದಾನ ದುರುಪಯೋಗ ಯಾವತ್ತೂ ಮಾಡ್ಕೊಂಡಿಲ್ಲ ಅವರು. ಬೇರೆ ಕಡೆ ಹೆಂಗಂದರೆ ತಗೊಳ್ಳೋದೇ ಯಾವುದಕ್ಕೊಂದು ಅನುದಾನ, ಅದನ್ನು ಖರ್ಚು ಮಾಡೋದೇ ಇನ್ನೊಂದು ಕಡೆಗೆ, ಆ ಥರ ಎಲ್ಲ ಮಾಡ್ತಾರೆ. ಆದರೆ ಇವರು ಯಾವ್ದು ತಗೋತೀವೋ ಅದಕ್ಕೆ ಮಾತ್ರನೇ ಖರ್ಚು ಮಾಡೋದು ಅನುದಾನ, ಬೇರೆ ಅದಕ್ಕೆಲ್ಲ ಉಪಯೋಗಿಸಲ್ಲ ಅವರು. ಹಾಗಾಗಿ ಇವ್ರನ್ನ ಜನ ಭಾರಿ ಇಷ್ಟಪಡ್ತಾರೆ. ಆ ಒಂದು ಗಾಬರಿ, ಆ ಒಂದು ಇದು, ಆ ಥರ ಅವ್ರ ಮಕ್ಕಳು ಕಾಣುತ್ತೆ. ನಿಮಗೇನಾರ ಕಾಣಿಸೋದು ನೀವು ಹೇಳಿ ಬೇಕಾದ್ರೆ. ಆ ಗೊಂದಲನೇ ಇಲ್ಲ ಅವ್ರ ಮಕ್ಕಳಲ್ಲಿ. ಯಾಕಂದರೆ ಅವರೆಲ್ಲನವರು ಅಣ್ಣ ತಮ್ಮ ಸ್ನೇಹಿತರಾಗಿ ತುಂಬ ಬಿಂಬಿಸ್ತಾರೆ. ಆಮೇಲೆ ನನ್ನ MP ಕಣೋ, ನನ್ನ ಸಂಸದ ದೂರ ಇರಿ ಹಂಗೆಲ್ಲ ಯಾರಿಗೂ ಯಾವತ್ತೂ ಆಗಲಿಲ್ಲ. ಅವರು ಸುಲಭವಾಗಿ ಸಿಗ್ತಾರೆ. ನೀವು ಸುಮ್ಮನೆ ಒಂದು ಮಿಸ್ಕಾಲ್ ಕೊಡಿ ಸಾಕು. ಯಾಕಂದರೆ ಇಲ್ಲಿ 8 ಕ್ಷೇತ್ರ ಅಂದರೆ ನೋಡಿ, ಈ ಮೂಲೆಯಿಂದ ಆ ಮೂಲೆ ಹೋಗೋದಕ್ಕೆ ಕನಿಷ್ಠ ನಮಗೊಂದು 60 ಕಿಲೋಮೀಟ್ರ್ ಹೋಗ್ಬೇಕು. ಕೊನೆಯಲ್ಲಿರೋರ್ಗೂ ಸಹ ಅವರು ಒಂದು ಆಟೋ ಡ್ರೈವರ್ ಬಂದು ಕರೆದು ಮನೆ ಫಂಕ್ಷನ್ಗೆ ಹೋಗ್ಬರ್ತಾರೆ. ಒಬ್ಬ ತರಕಾರಿ ಮಾರೋನ್ ಕರೆದು ಸಹ ಮನೆ ಫಂಕ್ಷನ್ಗೆ ಹೋಗ್ಬರ್ತಾರೆ. ಆ ಒಂದು ಗುಣ ಇರ್ತಕ್ಕಂಥವ್ರು ನಮ್ಮ VP Simha ಸಾಹೇಬರು. ಕೇಳಂಗಿಲ್ಲ ಸರ್ ನೀವು ನಮ್ಮನ್ನ. ಯಾಕಂದರೆ ಜನ ಉತ್ತರ ಕೊಡ್ತಿದ್ದಾರೆ ಈಗ ಆಲ್ರೆಡಿ. ಅತಿ ಹೆಚ್ಚು ಮತಗಳನ್ನ ಗೆದ್ಕೊಬರ್ತೀವಿ. ಯಾಕಂದರೆ ಓಟ್ನ ಬೇರೆಯವ್ರು ಬೈ ಮಾಡ್ತಾರೆ, ಇವ್ರು ಬೈ ಮಾಡೋಕ್ಕಿಲ್ಲ. ಅವರು ಅವ್ರು ಕೊಡ್ತಕ್ಕಂಥ ಪ್ರೀತಿಯಿಂದಲೇ ಜನ ಮತ ಹಾಕ್ತಾರೆ. ಅದಕ್ಕೋಸ್ಕರ ಧನ್ಯವಾದ ಸರ್.
ನಮ್ಮ PC Mohan ಸಾಹೇಬರು ಯಾವಾಗಲೂ ಅವರು ತುಂಬ ಕೂಲಾಗಿ ಕೆಲಸ ಮಾಡೋವಂಥವ್ರು. ಈಗಲ್ಲ, ಎಲೆಕ್ಷನಲ್ಲೂ ಹಂಗೆ ಇರ್ತಾರೆ, ನೆಕ್ಸ್ಟ್ 5 ವರ್ಷನೂ ಹಂಗೆ ಇರ್ತಾರೆ. ಏನು ಕೆಲಸ ಆಗಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಈಗ ಅವ್ರು ಕೂಲಾಗಿರೋದಕ್ಕೆ ಕಾರಣ ಎಲ್ಲ ಈ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲರಿಗೂ ಚಿರಪರಿಚಿತರಾಗಿರೋರು. ಹಂಗಾಗಿ ಅವ್ರಿಗೇನು ಭಯ ಇಲ್ಲ. ಯಾಕಂದರೆ ಅವ್ರ ಬಗ್ಗೆ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ನಂಬಿಕೆ ಇದೆ, ಮಾಡಿ ತೋರಿಸಿದ್ದಾರೆ, ಮುಂದಕ್ಕೂ ಮಾಡ್ತಾರೆ ಅನ್ನೋದು ನಂಬಿಕೆ ಇರೋದ್ರಿಂದ ತುಂಬ ಕೂಲಾಗಿದ್ದಾರೆ. ಜನರು ಅವ್ರ ಪರವಾಗಿ ಒಲವಿದ್ದಾರೆ. ನಾವು ಅವ್ರಿಗೆ ಕಂಡಾಗ ಎಷ್ಟೋ ಜನಕ್ಕೆ ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗಬಾರ್ದು ಅಂತಾರಲ್ಲ, ಆ ಥರ ವ್ಯಕ್ತಿ. ತುಂಬ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಬೋರ್ವೆಲ್ಗಳಾಗಿರ್ಬೋದು, ಮತ್ತು ವಾಟರ್ ಪ್ಲ್ಯಾಂಟ್ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಕೆಲಸಗಳು ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್ಗಳ್ದಿರ್ಬೋದು, ಹಾಸ್ಪಿಟ್ಲ್ಗಳ್ದಿರ್ಬೋದು, ಒಬ್ಬ ಏನು ಮಾಡಿದ್ದಾರೆ ಅನ್ನೋದು ಒಬ್ರಿಗೊಬ್ರು ಗೊತ್ತಿರಲ್ಲ. ಆದ್ರೆ ಹೋಗಿ ಅಲ್ಲಿ ನೋಡಿದಾಗ ಮಾತ್ರ, ಕಣ್ಣಲ್ಲಿ ಕಂಡಾಗ ಮಾತ್ರ ಅದ್ರ ಇದು ಗೊತ್ತಿರುತ್ತೆ. ಆ ಥರ ವ್ಯಕ್ತಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನೆಕ್ಸ್ಟು ಮಾಡ್ತಾರೆ ಅನ್ನೋದು ನಮಗೆ ಭರವಸೆ ಇದೆ, ಜನರಿಗೂ ಭರವಸೆ ಇದೆ. ಹಂಗಾಗಿ ಅವರು ಯಾವ PC Mohan ಪರವಾಗಿರ್ತೀವಿ, ಮೋದಿಯವ್ರ ಪರವಾಗಿರ್ತೀವಿ, ಮೋದಿಯವ್ರದ್ದು ಕಂಡಿದ್ದಾರೆ, ಹಂಗಾಗಿ ಮೋದಿಯವ್ರ ಪರವಾಗಿರ್ತೀವಿ ಅಂತ ಜನ ಅವ್ರು ಬಂದರೆ ಕ್ಯಾನ್ವಾಸ್ಗೆ ನಾವು ಜೊತೆಲಿ ಬರ್ತೀವಿ ಅಂತ ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ. ಎಲ್ಲ ಜಾತಿಯವ್ರನ್ನೂ ಕರೆದು ಮಾತಾಡಿಸಿ ಅವ್ರಿಗೇನಾಗಬೇಕು ಅದನ್ನು ಮಾಡಿಕೊಡ್ತಾರಲ್ಲ ಅದು. ಆಮೇಲೆ ಈ ನಮ್ಮ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲ ಜಾತಿ ಜನಾಂಗನೂ ಇದ್ದಾರೆ, ಒಂಥರ ಮಿನಿ ಭಾರತ. ಹಂಗಾಗಿ ಎಲ್ರಿಗೂ ಗೊತ್ತಿದೆ, ಅವ್ರು ಎಲ್ರಿಗೂ ಕರೆದು ಕರ್ಕೊಂಡು ಹೋಗ್ತಾರೆ ಜೊತೇಲಿ ಅನ್ನೋದು. ಅದಕ್ಕೋಸ್ಕರ ಎಲ್ರನ್ನೂ ಇದು ಮಾಡ್ಕೊಂಡು ಹೋಗ್ತಾರೆ. ಅವ್ರನ್ನೂ ಜನನೂ ಅವ್ರನ್ನ ಜೊತೇಲಿ ಇಟ್ಕೊತಾರೆ. ಸರ್, ತುಂಬ ಚೆನ್ನಾಗಿರುತ್ತೆ, ಗೆದ್ದೇ ಗೆಲ್ತಾರೆ, ಗೆದ್ದಿದ್ದಾರೆ ಆಲ್ರೆಡಿ. ಎಲೆಕ್ಷನ್ ಮಾತ್ರ ನಡಿಬೇಕಷ್ಟೇ, ಲೀಡ್ ಗೊತ್ತಾಗಬೇಕು ನಮಗೆ ಅಷ್ಟೇ. ಮಿನಿಮಮ್ ಒಂದು 2ರಿಂದ 3 ಲಕ್ಷ ಲೀಡಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ. ಇಡೀ ಬೆಂಗಳೂರಲ್ಲಿ ಯಾರು ಗೆದ್ದಿರಬಾರ್ದು ಅಂತ ಗೆಲುವು ಅವ್ರದ್ದಿರುತ್ತೆ.